ಗೈಸ್, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಈಗ ಬಿಗ್ ಬಾಸ್ನವರು ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಅಂತ ಒಂದು ಗೊತ್ತಾಗಲ್ಲ. ಯಾಕಂದರೆ ಒಂದು ವಾರ ಇದೆ ಇನ್ನು, ಅದರಲ್ಲಿ ಇವರು ಬೇಡಾಗಿದ್ದು ಕ್ವಶನ್ ಕೇಳಿ ಅಲ್ಲಿ ಸ್ಪರ್ಧಿಗಳ ನಡುವೆ ಹಚ್ಚಾಕುವಂತಹ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ನನಗನ್ಸುತ್ತೆ. ಸುದೀಪ್ ಅಣ್ಣವರು ಒಂದು ಕ್ವಶನ್ ಕೇಳಿದ್ದಾರೆ, ಕಾರ್ತಿಕ್ ಅವರು ಈ ಮನೆಯಲ್ಲಿ ಒಂಟಿ ಅನ್ಸತ್ತಾ ಅಂತ ಹೇಳ್ಕೊಂಡು. ಆಗ ಸಂಗೀತ, ವಿನಯ್ ಮತ್ತು ಕಾರ್ತಿಕ್ ನಡುವೆ ಸ್ವಲ್ಪ ಅಂದರೆ ಅವ್ರ ಮೂರಲ್ಲಿ ಮಾತುಕತೆ ಆಗತ್ತೆ. ಆವಾಗ ವಿನಯ್ ಅವರು ಹೇಳ್ತಾರೆ, ಫ್ರೆಂಡ್ಶಿಪ್ಪಲ್ಲಿ ಎಕ್ಸ್ಪೆಕ್ಟೇಷನ್ ಅಂತ ಏನಿರುತ್ತೆ ಆವಾಗ ಸ್ವಲ್ಪ ಹರ್ಟ್ ಆಗೋದು ಅಂತ ಹೇಳ್ಕೊಂಡು. ಆವಾಗ ಸಂಗೀತ ಅವ್ರು ಹೇಳ್ತಾರೆ, ಅವ್ರು ಯಾವಾಗಲೂ ಅವ್ರ ಕಡೆಯಿಂದ ಹರ್ಟೇ ಆಗ್ತಾ ಇರುತ್ತೆ, ಯಾವಾಗ ನೋಡಿದ್ರು ಅವ್ರು ಹರ್ಟ್ ಮಾಡ್ತಾರೆ ಅಂತ ಹೇಳ್ಕೊಂಡು. ಆವಾಗ ಕಾರ್ತಿಕ್ ಅವ್ರು ಮತ್ತೆ ಹೇಳ್ತಾರೆ, ಈಗ ಸೋತು ಸೋತು ಸಾಕಾಗಿದೆ ನನಗೆ, ನಾನೇ ಸಾರಿ ಕೇಳ್ತಾ ಇರಬೇಕು ಯಾವತ್ತು, ಈಗ ಸಾಯ್ಲಿಕ್ಕೂ ನಾ ರೆಡಿ ಇಲ್ಲ ಇವಾಗ ಅಂತ ಹೇಳ್ತಾರೆ. ಇದರಲ್ಲಿ ಮತ್ತೆ ಸಂಗೀತ ಅವರು ರಿಟರ್ನ್ ಮಾಡ್ತಾರೆ, ನಂಬಿಕೆಗೆ ದ್ರೋಹ ಮಾಡ್ತಾರೆ, ಒಬ್ರು ನಂಬ್ಕೊಂಡು ಹೋದ್ರೆ ನಂಬಿಕೆಗೆ ದ್ರೋಹ ಮಾಡ್ತಾರೆ ಇವರು ಅಂತ ಹೇಳ್ಕೊಂಡು. ಅವಾಗ ಮತ್ತೆ ಕಾರ್ತಿಕ್ ಅವ್ರು ಹೇಳ್ತಾರೆ, ಇದು ಮೆಟ್ಟಲ್ ತರ ಯೂಸ್ ಮಾಡ್ಕೊಂಡೆ ನನ್ನ ಅಂದ್ರೆ ಮೆಟ್ಕೊಂಡೆ ಮೇಲೆ ಹೋಗಿ ಬಂದಿದ್ದು ಅಂತ ಹೇಳ್ಕೊಂಡು. ಇದೆಲ್ಲ ನೋಡಿದ್ರೆ ಯಾರ್ದು ಸುಳ್ಳು ಯಾರ್ದು ನಿಜ ಅಂತ ಹೇಳಿ ಗೊತ್ತಾಗಲ್ಲ. ಕೆಲವೊಂದು ಅಲ್ಲೂ ತಪ್ಪಿದೆ, ಇವ್ರ ಕಡೆನೂ ತಪ್ಪಿದೆ. ನಾ ಯಾರ ಪರ ವಿರೋಧ ಅಂತ ಹೇಳ್ತಾ ಇಲ್ಲ. ಸಂಗೀತ ಅವ್ರ ಕಡೆನೂ ತಪ್ಪಿದೆ, ಈಗ ಕಾರ್ತಿಕ್ ಕಡೆನೂ ತಪ್ಪಿದೆ. ಸಂಗೀತ ಅವ್ರು ಹೇಳ್ತಾರೆ, ನಂಬಿಕೆಗೆ ದ್ರೋಹ ಮಾಡಿದ್ದಾರೆ ಕಾರ್ತಿಕ್ ಅವರು ಅಂತ ಹೇಳಿ. ನನಗೆ ಆ ಥರ ಎಲ್ಲೂ ಕಾಣಿಸಿಲ್ಲ ಪರ್ಸ್ನಲಿ, ಯಾಕಂದ್ರೆ ಕಾರ್ತಿಕ್ ಅವರು ಆ ಥರ ಎಲ್ಲೂ ನಡ್ಕೊಳ್ಳಿಲ್ಲ. ಅವರಾಗಿ ಫ್ರೆಂಡ್ಶಿಪ್ ಮಾಡ್ಕೊಂಡ್ರು, ಅವರಾಗಿ ಬಿಟ್ಟು ಹೋದ್ರು. ಕೆಲವು ಇಲ್ಲೂ ತಪ್ಪಿದೆ ಕಾರ್ತಿಕ್ ಅವರಲ್ಲೂ ಕೂಡ, ಆದ್ರೂ ಕೂಡ ನಂಬಿಕೆಗೆ ದ್ರೋಹ ಮಾಡ್ದಂಗೆ ಎಲ್ಲೂ ನಂಗೆ ಕಾಣಲಿಲ್ಲ. ಸೊ ಗೈಸ್, ನಿಮ್ಗೆ ಏನ್ ಅನಿಸ್ತು? ನಂಬಿಕೆಗೆ ದ್ರೋಹ ಮಾಡಿದಾರೆ ಅನ್ಸುತ್ತಾ ನಿಮ್ಗೆ? ನನ್ನ ಕಮೆಂಟ್ ಮಾಡಿ. ಹಾಗೆ ಈ ಸಲ ಬಿಗ್ ಬಾಸ್ ಯಾರು ವಿನ್ ಆಗ್ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಸಪೋರ್ಟ್ ಮಾಡ್ತಾರೆ. Love you all.